ಮೊದಲು ಕೈ ಬಿಡು ಈ ಹುಡುಗಿಯ ಕೈಯನ್ನು.
ಲೇ ಬಡವ, ನನ್ನ ವಿಷಯದಲ್ಲಿ ಅಡ್ಡ ಬಂದು ನನ್ನನ್ನು ಕೆಣಕುವ ನೀನಾವರಲೇ?
ತಿರುಗ ಅಲ್ಲಲೇ ಹರುಗ. ಏಸಿಗೆ ತಿನ್ನುವ ನಿಮ್ಮಂತ ಹಂದಿ ನನ್ನ ಮಕ್ಕಳಿಗೆ ಒತ್ತು ಬುದ್ಧಿ ಕಲಿಸಲು ರೊಚ್ಚಿಗೆದ್ದು ಬಂದಿರ ನಿನ್ನ ಪಾಲಿನ ಯಮಧರ್ಮ.
ಲೇ ಯಮಧರ್ಮ,
ಬರೀ ಯಮ ಅಷ್ಟೇ ಅಲ್ಲಲೇ, ಉಂಡ ಮನೆಗೆ ಜಂಟಿ ಎನಿಸುತ್ತಿರುವ ನಿಮ್ಮಂತ ಕಳ್ಳ ಕದಿಮ ರಕ್ತ ಕುಡಿಯಲು ಬಂದಿರುವ ಜಗಮೆಚ್ಚಿದ ಮಗ ದಿಲ್ಲಿ ಹೊಕ್ಕ ಪುಂಡ ಹುಲಿ.
ಪುಂಡ ಹುಲಿ. ಲೇ ಅರ್ಜುನ, ನಿನ್ನಂತ ಎಷ್ಟೋ ಸೂರ ಹುಲಿಗಳು ಈ ಪ್ರದೀಪನ ಸೇಡಿನ ದೊಡ್ಡೆಯಲ್ಲಿ ಕೂಳಿಲ್ಲದಂತೆ ಬಿದ್ದು ಒದ್ದಾಡಿ ಕಾಲ ಕಳೆಯುತ್ತಿರುವಾಗ ನೀನೇ ಹುಲಿಲೇ ಕಚಡೋ ನನ್ನ ಮಗನೇ. ನಿನ್ನ ಜೀವವನ್ನು ಕಳೆದುಕೊಳ್ಳಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಇವಳನ್ನು ಬಿಟ್ಟು ಕೊಟ್ಟು ಹೊರಟು ಹೋಗಲು ನಾನೇನು ಕೈಲಾಗದ ಹೇಡಿಯಲ್ಲೇ ಪ್ರದಿಯ. ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಿಟ್ಟ ನಿನ್ನಂತ ರಾಕ್ಷಸರ ಕಣ್ಣು ಕಿತ್ತು ಅವರ ಎದೆ ಬಿಸಿ ರಕ್ತ ಕುಡಿಯಲು ಬಂದಿರುವ ಜಗಮೆಚ್ಚಿದ ಮಗ.
ಲೇ ಅರ್ಜುನ, ಇದೇ ರೀತಿ ನೀ ನನಗೆದುರು ಆಡಿದರೆ ನಿನ್ನನ್ನು ಏನು ಮಾಡುತ್ತೇನೋ ನನಗೆ ಗೊತ್ತಿಲ್ಲ. ಇದು ನಿನಗೆ first and last one. You get out.
Get out ಹೇಳುವ ಸೆಂಡ ಕುಣಿ, ನೀನು ನಿಜವಾಗಿ ದಮ್ಮಿದ್ದುಕೊಂಡು ಸಾಗಿದ್ದರೆ ಬಾರಲೇ ಪುಡಾರಾಗಿ ಇವಳ ಮೈ ಮುಟ್ಟಲು.
ಲೇ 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 ಪೆದ್ದ ನನ್ನ ಮಗನೇ ಅರ್ಜುನ, ಇವಳೇನು ನಿನ್ನ ಅತ್ತೆಯ ಮಗಳು? ಇಲ್ಲ, ನೀನೇನು ಇವಳ ಮಾವನ ಮಗನ? ಮೇಲಾಗಿ ಇವಳೇನು ನಿನ್ನ ಕೈ ಹಿಡಿಯುವ ರಾಣಿನ? ಇದೇ ನಿನ್ನ ಶೂರತನದ ಎದೆಗಾರಿಕೆಯಲ್ಲಿ ತಾಕಾತಿದ್ದರೆ, ಹಿಂದೆ ನೀ ಚಿಕ್ಕವನಾಗಿದ್ದಾಗ ಹಾಡ ಹಗಲಿನಲ್ಲಿ ನಿನ್ನ ಮನೆಗೆ ಬೆಂಕಿ ಇಟ್ಟ ಪುಂಡ ಪುಡಾರಿಗಳಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಕೊಡ್ಲಿ ತೂರಾಟವನ್ನ.
ಮರೆತು ಹೋದ ನನ್ನ ಮನೆ ಸುಟ್ಟ ವಿಷಯವನ್ನು ಮತ್ತೆ ಎತ್ತಿ ಉರಿತಿರುವ ಬೆಂಕಿಯಲ್ಲಿ ಮತ್ತಷ್ಟು.
ಏನವು?